ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಪ್ರಾರಂಭ ಆದಂತಹ ಈ ಬದ್ರಿಯಾ ವಿದ್ಯಾಸಂಸ್ಥೆಗಳು ಇವತ್ತು ಬಹಳ ಉನ್ನತ ಸ್ಥಾನಕ್ಕೆ ತಲುಪಿದೆ. ನಮ್ಮ ಬದ್ರಿಯಾ ವಿದ್ಯಾಸಂಸ್ಥೆ ಇವತ್ತು ಸುಮಾರು ತೊಂಬತ್ತೇಳು ತೊಂಬತ್ತೆಂಟು ವರ್ಷಗಳನ್ನು ಪೂರೈಸಿ ಶತಕದತ್ತ ಮುನ್ನುಗ್ತಾ ಇರೋದು ನಮಗೆಲ್ಲರಿಗೂ ಬಹಳ ಸಂತೋಷದ ವಿಷಯ. ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಟ್ಟಂತಹ ಈ ಬದ್ರಿಯಾ ವಿದ್ಯಾಸಂಸ್ಥೆ ಇವತ್ತು ಬಹಳ ದೊಡ್ಡ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿದೆ. ಶಿಕ್ಷಣ ವಂಚಿತ ವಿದ್ಯಾರ್ಥಿಗಳು ಬಹಳಷ್ಟು ಇದರಿಂದ ಉಪಯೋಗವನ್ನು ಪಡೆದು ಉನ್ನತ ಶಿಕ್ಷಣವನ್ನು ಪಡೆದು ಪದವಿಯನ್ನು ಪಡೆದು ಇವತ್ತು ದೇಶ ವಿದೇಶಗಳಲ್ಲಿ ಅತ್ಯುನ್ನತ ಸ್ಥಾನಗಳನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಿದರೆ ನನಗೆ ಅದು ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ.
ನಾನು ಬಿ ಎ ಖಾದರ್ ಶಾ, ಜಿಲ್ಲಾ ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ಅಧಿಕಾರಿಯಾಗಿದ್ದೇನೆ. ನಾನಿಂದು ಯಾವ ಹುದ್ದೆಯಲ್ಲಿದ್ದೇನೆ, ಯಾವ ಸ್ಥಾನದಲ್ಲಿದ್ದೇನೆ, ಅದರಲ್ಲಿ ಈ ಬದ್ರಿಯಾ ಶಿಕ್ಷಣ ಸಂಸ್ಥೆ ಒಂದು ದೊಡ್ಡ ಮಹತ್ತರ ಪಾತ್ರವನ್ನು ವಹಿಸಿದೆ. ಈ ಬದ್ರಿಯಾ ಶಿಕ್ಷಣ ಸಂಸ್ಥೆ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಪಡೆದ ವಿದ್ಯಾಭ್ಯಾಸವು ನನ್ನ ಇಂದಿನ ಈ ಹುದ್ದೆಗೆ ಮೇಲೇರಲು ಒಂದು ಬಹಳ ಸಹಕಾರಿಯಾಗಿದೆ.
ನನ್ನ ಹೆಸರು ಅಬ್ದುಲ್ ಜಲೀಲ್ ಯಾಸೀನ್. ಪ್ರಸಕ್ತ ನಾನು ಅಡ್ಯಾರ್ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಬದ್ರಿಯಾ ಸಂಸ್ಥೆಯ ಹಳೆ ವಿದ್ಯಾರ್ಥಿ. ನಮಗೆ ಈ ವಿದ್ಯಾಸಂಸ್ಥೆಯಿಂದ ಕಲಿತು ನನಗೆ ಪ್ರೇರಣೆಯಾಗಿದೆ. ಆ ಒಂದು ಪ್ರೇರಣೆಯಿಂದಾಗಿ ನಾನು ಈ ಒಂದು ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸ್ತಿರುವಂಥದ್ದು ನನಗೆ ಬಹಳಷ್ಟು ಹೆಮ್ಮೆ ಪಡ್ತೇನೆ.
ನಾನು Sajid A K A K group of ಕಂಪನೀಸ್ನ directors ಆಗಿದ್ದೇನೆ. ಅದಕ್ಕೆ ಮೂಲ ಕಾರಣವಾಗಿದೆ ಬದ್ರಿಯಾ ಕಾಲೇಜ್. ಇಲ್ಲಿಗೆ ಸಿಕ್ಕಿರುವ ಎಲ್ಲ ಥರದ ಸಪೋರ್ಟ್ನಿಂದ ನಾವು ನಮ್ಮ ಲೈಫಲ್ಲಿ ಅಲ್ಹಮ್ದುಲಿಲ್ಲಾ ಸಕ್ಸಸ್ ಆಗಿದ್ದೇವೆ.
ನಾನು ಚೇತನ್ ಬೆಂಗ್ರೆ ಅಂತ. ನಾನು ಬದ್ರಿಯಾ ಸ್ಕೂಲ್ ಸ್ಟೂಡೆಂಟೆ. ನಾನು ಇಲ್ಲಿ ಕಲಿತು ಇವತ್ತಿನ ಪರಿಸ್ಥಿತಿಯಲ್ಲಿ ನಾನು ಯಾವುದೇ ಆಗಿದ್ರೂ ಈ ಶಾಲೆಯ ವಾತಾವರಣನೇ ಕಾರಣ.
My name is Shamsuddin. I studied here from L K G to second. Today I am running a five tile showroom by name Prestige. Somewhat I can say I am successful only because of this great institution, Badriya.
ನಾನು ಅಬ್ದುಲ್ ಲತೀಫ್ ಕಂದಕ್, ಬದ್ರಿಯಾ ವಿದ್ಯಾಸಂಸ್ಥೆಯ ಹಳೆ ವಿದ್ಯಾರ್ಥಿ. ಇವತ್ತು ಸಮಾಜದಲ್ಲಿ ನಾವು ಏನಾದರೂ ವ್ಯವಸ್ಥೆಯಲ್ಲಿ ನಮ್ಮಂಥ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಉದ್ಯಮಿಗಳು ಯಾರು ಕೂಡ ಆಗಿದ್ದರೂ ಕೂಡ ಈ ಬದ್ರಿಯಾ ವಿದ್ಯಾಸಂಸ್ಥೆ ಮುಖಾಂತರ ಆಗಿದೆ.
I have been working here since twenty-five years. I have seen students from different sectors and who have entered in the gates of Badriya and excelled. And now I'm, I'm very happy, very feel blessed to see the students returning as a great entrepreneurs, responsible citizens, achievers, and, and who are serving in the society.
ಸಾವಿರಾರು ವಿದ್ಯಾರ್ಥಿಗಳನ್ನು ರೂಪಿಸಿದಂತಹ ಈ ವಿದ್ಯಾಸಂಸ್ಥೆ ಇವತ್ತು ನೂರು ವರ್ಷಗಳ ಒಂದು ಘಟ್ಟವನ್ನು ತಲುಪ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ಬದ್ರಿಯಾ ವಿದ್ಯಾಸಂಸ್ಥೆಗಳಲ್ಲಿ ಶಿಕ್ಷಣವನ್ನು ಪಡೆದಂತಹ ನಮ್ಮ ಸಾವಿರಾರು ವಿದ್ಯಾರ್ಥಿಗಳು ಬಹಳ ಒಳ್ಳೆ ಪಕ್ವವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಆಲ್ ಬದ್ರಿಯಾ ಅಲಮ್ನಿ ಅನ್ನುವಂತಹ ಒಂದು ಸಂಘವನ್ನು ಕಟ್ಟಿಕೊಂಡು ಅದರ ಮೂಲಕ ಈ ಬದ್ರಿಯಾ ವಿದ್ಯಾಸಂಸ್ಥೆಗಳ ಉನ್ನತಿಗೆ, ಅಭಿವೃದ್ಧಿಗೆ ಅವರದ್ದೇ ಆದಂತಹ ಒಂದು ಕೊಡುಗೆಯನ್ನು ಕೊಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ.
As you all know, Badriya is going to complete hundred years in Uh, twenty twenty-eight. So the alumni, we have taken a major steps to improve the certain parameters of this institution. We alumni, we took a step that what we need to look Badriya in twenty twenty-eight.
Vision twenty twenty eight ನಂಗೆ ಪ್ಲ್ಯಾನ್ ಹಾಕಿರ. ಇನ್ಶಾಲ್ಲ ಹಂಡ್ರೆಡ್ ಇಯರ್ ಸೆಲೆಬ್ರೇಷನ್ ನಂಗೆ ಬದ್ರಿಯತ್ತು ಕಂಪ್ಲೀಟ್ ರೀ ಇನ್ಫ್ರಾಸ್ಟ್ರಕ್ಚರ್ ಹಾಕಿತ್ತು, ಫೇಸ್ ಲಿಫ್ಟ್ ಹಾಕಿತ್ತು. ನಂಗೆ ಬದ್ರಿಯತ್ತು ಮ್ಯಾನೇಜ್ಮೆಂಟಿಗೆ ಇನ್ಶಾಲ್ಲ ಅಡ್ಮಿಷನ್ ಬಂಡವಾಳ ಹಾಕಿತ್ತು ಕೊಡ್ಕ. ನೈನ್ಟೀನ್ತ್ ಆಫ್ ಸೆಪ್ಟೆಂಬರ್ ನಂಗೆ ಬದ್ರಿಯತ್ತು ಅಲ್ಯೂಮಿನಿ ಗ್ರೂಪ್ ಫಾರ್ಮ್ ಹಾಕಿ ಅಂತುಲ್ಲ. ಇದರ ಫಸ್ಟ್ ಜನರಲ್ ಬಾಡಿ ಐತಿಕ್ರಿ ಫ್ರೈಡೆ ರಂಡು ಉಡೆ ಬದ್ರಿಯಾ ಕ್ಯಾಂಪಸ್ಸಲ್ಲಿ ನಡ್ಕೋ ಪೋಯಂತುಂಡು.
ಸೆಪ್ಟೆಂಬರ್ ಹತ್ತೊಂಬತ್ತರಂದು ಹತ್ತೊಂಬತ್ತರ ಸಂಜೆ ನಾಲ್ಕು ಗಂಟೆಗೆ ಈವ್ನಿಂಗ್ ಹಳೆ ವಿದ್ಯಾರ್ಥಿಗಳ ಎಲ್ಲ ಸಮ್ಮುಖದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸೊ ಈ ಒಂದು ಆ, ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಕೂಡ ನಾನು ಆ, ಬಹಳ ಪ್ರೀತಿಪೂರ್ವಕವಾಗಿ ನಾನು ಆಮಂತ್ರಿಸ್ತಾ ಇದ್ದೇನೆ.
ಹಳೆ ವಿದ್ಯಾರ್ಥಿಗಳಾದ ನಮ್ಮೊಂದು ಕನಸು ಈ ದಿನ ನನಸಾಗುವಂಥ ವ್ಯವಸ್ಥೆ ಕಾಣ್ತಾ ಇದೆ. ನನ್ನ ಅಂದಿನ ವಿದ್ಯಾರ್ಥಿಗಳಾದ ಎಲ್ಲ ಸಹಪಾಠಿಗಳು ನೀವು ಕೂಡ ಬನ್ನಿ, ನಾವೆಲ್ಲ ಒಗ್ಗಟ್ಟಾಗಿ ಕೈ ಜೋಡಿಸುವ, ಬದ್ರಿಯದ ಅಭಿವೃದ್ಧಿಗೆ ನಮ್ಮಿಂದ ಸೇವೆ ನೀಡುವ.
I request all the guys who are studying in uh, Badriya, it is now our duty to come up. So I am there on nineteenth. I want you all to come there and let's be celebrating also. And we give the best to our school and we see our future with the new students who are just come down. So we will be with them always. And uh, I will be on nineteenth, so please do come.
ದೇಶ ವಿದೇಶಗಳಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳಿದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ತಮ್ಮ ಬದ್ರಿಯಾ ಶಿಕ್ಷಣ ಸಂಸ್ಥೆ ನೀಡಿದ ಶಿಕ್ಷಣಕ್ಕೆ ಒಂದು ನಾವೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕೆಂದು ನಾನು ಎಲ್ಲರ ಪರವಾಗಿ ನಾನು ವಿನಂತಿಸ್ತಾ ಇದ್ದೇನೆ.
Hello Badrians, how are you all? This coming Friday, nineteenth of September, there is a gathering which is organized here at Badriya Institution. Let us all gather here, let us enjoy, let us meet and greet each and everyone. Let us all have a nice time on Friday, nineteenth of September at four o'clock.
I request all the alumni to reunite, to reconnect, rebuild Badriya to its greater heights. I know every Badrian carries a piece of heart, a piece of Badriya in their hearts. Hope to see you on September nineteenth.
So I welcome and I also urge each and everyone, wherever you are, please support this movement and make sure that every each of alumni will be present on nineteenth four P M in this campus.